32ನೇ ಪ್ರಶ್ನೆಯನ್ನ ಗಮನಿಸಿ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ. ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಇಲ್ಲಿ ಬಾಹ್ಯ ಬಿಂದುವಿನಿಂದ ಸ್ಪರ್ಶಕಕ್ಕೆ ಎಳೆದಿದ್ದಾರೆ. ಯಾವುದು? PQ ಮತ್ತು PR ಅನ್ನೋ ಒಂದು ಸ್ಪರ್ಶಕವನ್ನ ಎಳೆದ್ರೆ ಸೊ ಅದೇನಾಗುತ್ತೆ, ಈ ಎರಡು ಸ್ಪರ್ಶಕಗಳ ಉದ್ದಗಳು ಏನಾಗಿರುತ್ತೆ, ಸಮನಾಗಿರುತ್ತೆ ಅಂತ ತೋರಿಸ್ಬೇಕು. ಸೊ ಇಲ್ಲಿ ದತ್ತ ಓ ಕೇಂದ್ರದ ವೃತ್ತಕ್ಕೆ PQ ಮತ್ತು PR ಗಳು ಪಿ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು. ಸೊ ಇಲ್ಲಿ ಪಿ ಅನ್ನೋ ಒಂದು ಬಾಹ್ಯ ಬಿಂದುವಿನಿಂದ PR ಮತ್ತು PQ ಗಳು ಏನಾಯ್ತು, ಎಳೆದ ಸ್ಪರ್ಶಕಗಳು. ಸೊ ಸಾಧನೆ ಏನ್ ಮಾಡ್ಬೇಕು ನಾವು, ಇದು ಎರಡು ಸಮ ಅಂತ ತೋರ್ಸ್ಬೇಕು. ಸೊ ಏನು, PQ ಬರಬ್ಬರಿ PR ಅಂತ ತೋರ್ಸ್ಬೇಕು. ಸೊ ನಾವಿಲ್ಲಿ ರಚನೆ ಇದನ್ನೆಲ್ಲ ಸೇರ್ಸ್ಕೊಳ್ಬೇಕು. ಸೊ PR ಅನ್ನ ಜಾಯಿನ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ನಾವು ಒಂದು ಚಿಕ್ಕ ರಚನೆಯನ್ನ ಮಾಡ್ಕೊಳ್ತೀವಿ. ಏನು, PO ಅನ್ನ ಜಾಯಿನ್ ಮಾಡ್ತಾ ಇದೀವಿ. ಸೊ ಪಿ ಒಂದು ಮಧ್ಯ ಬಿಂದು ಅಲ್ವಾ, ಸೊ PO ಅನ್ನ ಜಾಯಿನ್ ಮಾಡ್ತಾ ಇದೀವಿ. ಸೊ ಫಸ್ಟ್ ಏನ್ ಮಾಡೋಣ, ಸಾಧನೆ ತ್ರಿಭುಜ PRO ಮತ್ತು ತ್ರಿಭುಜ PQO ಅಲ್ವಾ. ಸೊ ತ್ರಿಭುಜ OQP ಮತ್ತು ತ್ರಿಭುಜ ORP. So ಈ ಒಂದು ತ್ರಿಭುಜಗಳನ್ನ ಗಮನಿಸಿ. ಈ ಎರಡು ತ್ರಿಭುಜಗಳಲ್ಲಿ ಏನ್ ಹೇಳತ್ತೆ, OQ ಮತ್ತು OR ಗಳೇನಾಯ್ತು, ಒಂದು ವೃತ್ತದ ತ್ರಿಜ್ಯಗಳು. ಹಾಗಾಗಿ ನಾನು ಏನ್ ಬರಿತಾ ಇದ್ದೀನಿ ಇಲ್ಲಿ, OQ ಬರಬ್ಬರಿ OR ಬರಿತೀನಿ, ಯಾಕಂದ್ರೆ ಒಂದು ವೃತ್ತದ ತ್ರಿಜ್ಯಗಳು ಅಂತ ಹೇಳ್ತೇನೆ. ಸೊ ಅದೇ ರೀತಿ OP ಬರಬ್ಬರಿ OP ಅಂತ ಹೇಳುತ್ತೆ. ಸೊ OP ಬರಬ್ಬರಿ OP, ಯಾಕಂದ್ರೆ ತ್ರಿಭುಜ RPO ನ ಬಾಹು PO. So ಅದೇ ರೀತಿ ತ್ರಿಭುಜ OPQ ನ ಬಾಹು ಕೂಡ PO ಆಗತ್ತೆ. ಹಾಗಾದ್ರೆ ಇವು ಎರಡು ಏನಾಯ್ತು, OP ಬರಬ್ಬರಿ OP ಏನಾಯ್ತು, ಸಾಮಾನ್ಯ ಬಾಹು ಆಗತ್ತೆ. ಸೊ ಹಾಗಾದ್ರೆ ನಾವೇನ್ ಹೇಳ್ಬೋದು ಇಲ್ಲಿ, ಈ ಎರಡು ಬಾಹುಗಳು ಸಮನಾದ್ರೆ, ಸೊ ಇಲ್ಲಿ ನೋಡಿ RO ಏನಾಗತ್ತೆ, OQ ಗೆ ಸಮನಾಗತ್ತೆ. ಅದೇ ರೀತಿ PO ಏನಾಗತ್ತೆ, ತ್ರಿಭುಜ POR ಅಲ್ಲಿ PO ಬರಬ್ಬರಿ ಏನಾಯ್ತು, ತ್ರಿಭುಜ PQO ಅಲ್ಲಿ PO ಸಮನಾಗುತ್ತೆ. ಸೊ ಅದೇ ರೀತಿ ನಾವ್ ಈಗಾಗ್ಲೇ ಏನ್ ಸಾಧಿಸಿದೀವಿ, OR ಮತ್ತು PR. So ಇದೇನಾಯ್ತು, ಲಂಬವಾಗಿರುತ್ತೆ ಅಂತ ಹೇಳಿದೀವಿ. ಸೊ ಈ ಕೋನಗಳು ಕೂಡ ಏನಾಯ್ತು, ಸಮನಾಗೋಯ್ತು ಅಲ್ವಾ. ಸೊ ಹಾಗಾದ್ರೆ ಏನಾಯ್ತು, ಬಾ ಕೋ ಬಾ ಒಂದು ನಿರ್ಧಾರಕ ಗುಣದಿಂದ ಏನ್ ಹೇಳ್ಬೋದು ನಾವು, ತ್ರಿಭುಜ ORP ಏನಾಗುತ್ತೆ, ಸರ್ವಸಮ ತ್ರಿಭುಜ POQ ಆಗತ್ತೆ ಅಲ್ವಾ. ಸೊ ಹಾಗಾದ್ರೆ ತ್ರಿಭುಜ OQP ಸರ್ವಸಮ ತ್ರಿಭುಜ ORP ಆಗತ್ತೆ. ಸೊ ಹಾಗಾದ್ರೆ ಇಲ್ಲಿ ನೋಡಿ, ಈ ಬಾಹುಗಳು ಸಮನಾಗಿದೆ. ಸೊ ಅದೇ ರೀತಿ PO ಕೂಡ ಸಾಮಾನ್ಯ ಬಾಹು. ಸೊ ಕೋನ R ಮತ್ತು ಕೋನ Qಗಳು ಕೂಡ ಸಮನಾಗಿದೆ. ಸೊ ಹಾಗಾದ್ರೆ ನಾವ್ ಏನ್ ಹೇಳ್ಬೋದು? ಈ ಒಂದು ಬಾಹು ಕೋನ ಬಾಹು ನಿರ್ಧಾರಕ ಗುಣದಿಂದ POR ಗಳು ಮತ್ತು PQO ತ್ರಿಭುಜಗಳು ಸರ್ವಸಮ ತ್ರಿಭುಜ ಅಂತ ಹೇಳ್ಬೇಕು. ಇವುಗಳು ಸರ್ವಸಮ ಆದರೆ ಸೊ ಎಲ್ಲಾ ಬಾಹುಗಳ ಅಳತೆ ಕೂಡ ಸಮನಾಗಿರುತ್ತೆ, ಎಲ್ಲಾ ಕೋನಗಳ ಅಳತೆ ಕೂಡ ಸಮನಾಗಿರುತ್ತೆ. ಹಾಗಾದ್ರೆ ನಾವ್ ಏನ್ ಹೇಳ್ಬೋದು? ಈ PR ಏನಾಗುತ್ತೆ? PQ ಗೆ ಸಮನಾಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಏನಾಯ್ತು? PQ ಬರಬ್ಬರಿ PR ಅಂತ ಆಯ್ತು. ಸೊ ಇದು ಏನಾಯ್ತು? ನಮ್ಮ ತೀರ್ಮಾನ.